Tattoo ಅನ್ನೋದು ಈಗಿನ ಯುವ ಜನಾಂಗದ ನಡುವೆ ಮೋಡಿ ಮಾಡಿರುವ ಒಂದು ಕಲೆಯಾಗಿದೆ. ಇದು ನನಗೂ ಇಷ್ಟಾನೇ. ನಮ್ಮ ಭಾರತದಲ್ಲಿ ಹಿಂದಿನ ಕಾಲದಿಂದಲೂ ಹಚ್ಚೆ ಹಾಕಿಸಿಕೊಳ್ಳುವ ಪ್ರಕ್ರಿಯೆ ಅಥವಾ ಕಲೆ ಇತ್ತು. ಆ ಕಲೆಗೆ ಆಧುನಿಕತೆ ಸೇರಿ ಈಗ ಅದು ಟ್ಯಾಟೋ ಆಗಿ ಪರಿವರ್ತನೆಗೊಂಡಿದೆ. ಹಿಂದಿನ ಕಾಲಕ್ಕೂ ಈಗಿನ ಕಾಲದ ಟ್ಯಾಟೋಗೆ ಬಹಳಷ್ಟು ವ್ಯತ್ಯಾಸ ಇದೆ. ಆಗ ಹಚ್ಚೆ ಹಾಕಿಸಿಕೊಂಡವರಿಗೆ ಅದು ದುಷ್ಪರಿಣಾಮ ಬೀರುತ್ತಿರಲಿಲ್ಲ. ಆದರೆ ಈಗ ಏನು ಅಂತ ಅಲ್ವಾ, ಅದನ್ನೇ ಹೇಳಲು ಹೊರಟಿದ್ದೇನೆ, ಕೇಳಿ. ಈಗಿನ ನವಯುಗದ ಜನರು ಟ್ಯಾಟೋವನ್ನು ತುಂಬಾ ಇಷ್ಟಪಡುತ್ತಾರೆ. ಯಾವ ವ್ಯಕ್ತಿ ಹಚ್ಚೆ ಹಾಕ್ತಾನೋ ಆತನ ಸಾವಿನ ತನಕ ಆ ಹಚ್ಚೆ ಮಾತ್ರ ಮಾಸಿ ಹೋಗಲ್ಲ. ಹೌದು, ಟ್ಯಾಟೋ ಹಾಕಿಸಿಕೊಳ್ಳುವುದು ಇಂದಿನ ಯುವ ಜನತೆಯ ಫ್ಯಾಷನ್ ಆಗಿದೆ. ಅದರಲ್ಲೂ ಮೈಹುರಿ ಮಾಡಿಕೊಳ್ಳುವ ಯುವಕರು, ಪ್ರೀತಿಯಲ್ಲಿ ಬಿದ್ದ ಯುವತಿಯರಿಗೆ ಟ್ಯಾಟೋಗಳೆಂದರೆ ಅಚ್ಚುಮೆಚ್ಚು. ಆದರೆ ಟ್ಯಾಟೋ ಹಾಕಿಸುವ ಮುನ್ನ ಕೆಲ ವಿಚಾರಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಒಳಿತು. ಸೆಲೆಬ್ರಿಟಿಗಳಿಂದ ಹಿಡಿದು ಸಾಮಾನ್ಯ ಜನರವರೆಗೆ ಈ ಟ್ಯಾಟೋ ಜನಪ್ರಿಯವಾಗಿದೆ. ತಮ್ಮ ಇಷ್ಟದ ವ್ಯಕ್ತಿಯ ಅಥವಾ ಚಿಹ್ನೆಯನ್ನು ಹಾಕಿಸಿಕೊಳ್ಳುವುದು, ಇನ್ನು ಜೋಡಿಗಳು ಕಪಲ್ ಟ್ಯಾಟೋ ಹಾಕಿಸಿಕೊಳ್ಳುವುದು ನೋಡುತ್ತೇವೆ. ಪ್ರತಿಯೊಬ್ಬರು ಹಾಕಿಸಿಕೊಂಡಿರುವ ಟ್ಯಾಟೋವಿನ ಒಂದೊಂದು ಸುಂದರ ಕತೆ ಇರುತ್ತದೆ. ಟ್ಯಾಟೋ ಹಾಕುವವರು ಗಲ್ಲಿ ಗಲ್ಲಿಯಲ್ಲಿ ಸಿಗುತ್ತಾರೆ. ಕೆಲವು ಕಡೆ ದುಬಾರಿ ಇದ್ದರೆ ಮತ್ತೆ ಕೆಲವು ಕಡೆ ಕಡಿಮೆ ಬೆಲೆಗೆ ಟ್ಯಾಟೋ ಹಾಕಿಕೊಡುತ್ತಾರೆ. ಕಡಿಮೆ ಬೆಲೆಗೆ ಟ್ಯಾಟೋ ಹಾಕುತ್ತಾರೆ ಎಂದು ಹಾಕಿಸಿದರೆ ನಿಮ್ಮ ತ್ವಚೆಯ ಆರೋಗ್ಯದ ಬಗ್ಗೆ ಎಚ್ಚರ. ಯಾಕೆಂದರೆ ಟ್ಯಾಟೋ ಉದ್ಯಮ ಹೆಚ್ಚಿನ ಆದಾಯ ಗಳಿಸುವ ದಂಧೆಯಾಗಿದೆ. ಪ್ರತಿದಿನ ಸಾವಿರಾರು ಜನರು ಟ್ಯಾಟೋ ಹಾಕಿಸಿಕೊಳ್ಳುತ್ತಾರೆ. ಒಮ್ಮೆ ಟ್ಯಾಟೋ ಹಾಕಿಸಿದ ನಂತರ ಅಥವಾ ಕೆಲವು ದಿನಗಳ ನಂತರ ವಿನ್ಯಾಸ ಇಷ್ಟವಾಗದಿದ್ದರೆ ಏನೂ ಮಾಡಲು ಸಾಧ್ಯವಿಲ್ಲ. ಮತ್ತೆ ಲೇಸರ್ ಚಿಕಿತ್ಸೆ ಪಡೆಯಬೇಕಷ್ಟೆ. ಟ್ಯಾಟೋ ಹಾಕುವ ಉಪಕರಣಗಳ ಸ್ವಚ್ಛತೆ ಹಾಗೂ ಎಲ್ಲ ಅಗತ್ಯ ಉಪಕರಣಗಳ ಬಗ್ಗೆ ಪರಿಶೀಲಿಸಬೇಕು. ಇಲ್ಲದಿದ್ದರೆ HIV, ಮಲೇರಿಯಾದಂತಹ ಮಾರಕ ಕಾಯಿಲೆಗೆ ತುತ್ತಾಗುತ್ತೇವೆ.
ಸಾಮಾನ್ಯವಾಗಿ ಎಲ್ಲರಿಗೆ ಕಾಣಿಸುವಂತ ಜಾಗದಲ್ಲಿ ಕುತ್ತಿಗೆ, ಕೈಕಾಲುಗಳಲ್ಲಿ ಟ್ಯಾಟೂ ಹಾಕಿಸುತ್ತಾರೆ. ಇನ್ನು ಕೆಲವರು ಮೈಪೂರ್ತಿ ಟ್ಯಾಟೂ ಚಿತ್ತಾರವನ್ನು ಮೂಡಿಸಿರುವ ನಿದರ್ಶನಗಳೂ ಇವೆ. ಇನ್ನು ಹಚ್ಚೆ ಹಾಕಿದ ನಂತರ ಮೊದಲು ಪೆಟ್ರೋಲಿಯಂ ಜೆಲ್ಲಿ ಅಂದ್ರೆ ವ್ಯಾಸ್ಲಿನ್ ಎಂದು ಹೇಳಬಹುದು, ಅದನ್ನು ಹಚ್ಚಲಾಗುತ್ತೆ. ಇದರ ಕಾರಣ ಇಷ್ಟೇ, ಸೋಂಕುಗಳನ್ನು ತೆಗೆದುಹಾಕುವ ಸಲುವಾಗಿ ಅಷ್ಟೇ. ಇನ್ನು ಹಚ್ಚೆ ಬಗ್ಗೆ ಅನೇಕ ಋಣಾತ್ಮಕ ಆಲೋಚನೆಗಳು ಇದ್ರೂ ಟ್ಯಾಟೂ ಅನ್ನೋದು ನಮ್ಮ ರಕ್ತ ಕಣಗಳ ಚಲನೆಗೆ ಮತ್ತಷ್ಟು ರೋಗದ ಕಣಗಳ ವಿರುದ್ಧ ಹೋರಾಡಲು ಪ್ರಾಸೆಸ್ ಹಂತದಲ್ಲಿ ಉಪಯೋಗವಾಗುತ್ತದೆಯಾದರೂ ಅತಿಯಾದ್ರೆ ಅಮೃತವು ವಿಷ ಎಂಬ ಮಾತಿನಂತೆ ಅಗತ್ಯಕ್ಕಿಂತ ಹೆಚ್ಚು ಹಚ್ಚೆ ಹಾಕುವುದು ಒಳ್ಳೆಯದಲ್ಲ. ಫ್ಯಾಷನ್ ಅನ್ನೋ ಹೆಸರಿನಲ್ಲಿ ಟ್ರೆಂಡಿಂಗ್ ಎನ್ನೋ ಹುಚ್ಚು ಹೆಚ್ಚಾಗಿ ಶರೀರದ ಮೇಲೆ ಮಾಡುವ ಯಾವುದೇ ಬದಲಾವಣೆಗಳು ಪ್ರಾಕೃತಿಕ ವಿರೋಧವಾದರೂ ಅದನ್ನೇ ಅಳವಡಿಸುವಾಗ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸುವುದು ಉತ್ತಮ. ಅತಿಯಾದ್ರೆ ಅಮೃತವು ವಿಷ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.